ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಯಾರದ್ದೋ ಪ್ರತಿಷ್ಠೆಗೆ ಯಾರದ್ದೋ ಶೋಕಿಗೆ 11 ಮಂದಿ ಅಮಾಯಕರು ಬಲಿಯಾಗುವಂತ ಪರಿಸ್ಥಿತಿ ಎದುರಾಯಿತು. ಘಟನೆಗೆ ಸಂಬಂಧಪಟ್ಟಾಗ ಸಾಕಷ್ಟು ಬೆಳವಣಿಗೆ ಆಗ್ತಾ ಇದೆ. ಇದರ ನಡುವೆ ಆ ಘಟನೆಯ ಜವಾಬ್ದಾರಿಯನ್ನ ಹೊತ್ತಿಕೊಳ್ಳೋದಿಕ್ಕೆ ಯಾರೂ ರೆಡಿ ಇಲ್ಲ. ಇವ್ರ ಮೇಲೆ ಅವ್ರು ಹಾಕ್ತಾ ಇದ್ರೆ ಅವ್ರ ಮೇಲೆ ಇವ್ರು ಹಾಕ್ತಾ ಇದ್ದಾರೆ. ನೀವು ಯೋಚನೆ ಮಾಡಿ, ಕಾರ್ಯಕ್ರಮ ಏನಾದರೂ ಯಶಸ್ವಿ ಆಗಿದ್ರೆ ಕ್ರೆಡಿಟ್ ಅನ್ನ ತೆಗೆದುಕೊಳ್ಳೋದಿಕ್ಕೆ ನಾ ಮುಂದು ತಾ ಮುಂದು ಅಂತ ಬರ್ತಾ ಇದ್ರು. ಆದ್ರೆ ಹೆಚ್ಚಿನವ್ರು ಮುಂದೆ ಬರ್ತಾ ಇದ್ರು ಎಲ್ಲೋ ಗೊತ್ತಿಲ್ಲ. ಆದ್ರೆ ಈ DCM DK shivakumar ಮಾತ್ರ ಸ್ಟೈಲಿಶ್ ಆಗಿ ಸನ್ ಗ್ಲಾಸ್ ಅನ್ನ ಹಾಕೊಂಡು ಎಲ್ಲರ ಎದುರುಗಡೆ ಪೋಸ್ ಕೊಡ್ತಾ ಕಾರ್ಯಕ್ರಮ ಯಶಸ್ವಿಯಾಗಿದ್ದೆ ನನ್ನಿಂದ ಅಂತ ಕ್ರೆಡಿಟ್ ತೆಗೆದುಕೊಳ್ಳೋದಿಕ್ಕೆ 100ಕ್ಕೆ 100ರಷ್ಟು ಮುಂದೆ ಬರ್ತಾ ಇದ್ರು. ಆದ್ರೆ ಇದೀಗ DCM DK shivakumar, CM siddaramaiah ಸೇರಿದಂತೆ ಪ್ರಮುಖರೆಲ್ಲರೂ ಕೂಡ ನುಣುಚಿಕೊಳ್ಳುವಂತ ಪ್ರಯತ್ನವನ್ನೇ ಪಡ್ತಾ ಇದ್ದಾರೆ. ಇದು ದುರಂತ ನೋಡಿ. ಇನ್ನು ಘಟನೆಗೆ ಸಂಬಂಧಪಟ್ಟ ಒಂದಷ್ಟು ಪ್ರಮುಖ ಬೆಳವಣಿಗೆ ಆಗ್ತಾ ಇದೆ, ಅದೆಲ್ಲವನ್ನು ಕೂಡ ನಾವು ಗಮನಿಸಲೇಬೇಕು. ಒಂದು, siddaramaiah ಇತ್ತೀಚೆಗೆ ಒಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ರು. ಅದೇನಪ್ಪಾ ಅಂದ್ರೆ, ಚಿನ್ನಸ್ವಾಮಿ ಕ್ರೀಡಾಂಗಣದ ಬಳಿ ದುರಂತ ಸಂಭವಿಸಿದ್ದು, ವಿಧಾನಸೌಧದ ಬಳಿ ಯಾವುದೇ ಸಮಸ್ಯೆ ಆಗ್ಲಿಲ್ಲ, ಆ ಕಾರ್ಯಕ್ರಮಕ್ಕೆ ನಮಗೆ ಸಂಬಂಧ ಇಲ್ಲ, ಇಲ್ಲಿ ಕಾರ್ಯಕ್ರಮ ಯಶಸ್ವಿ ಆಯಿತು, ಇಲ್ಲಿ ಭದ್ರತೆ ಒದಗಿಸಿದ್ದೆಲ್ಲವೂ ಕೂಡ ನಾವು ಸರಿಯಾದ ರೀತಿಯಲ್ಲಿ ಭದ್ರತಾ ವ್ಯವಸ್ಥೆ ಇತ್ತು ಎನ್ನುವಂತ ಮಾತನ್ನು ಹೇಳಿದ್ರು. ಅಸಲಿಗೆ ಭದ್ರತಾ ವ್ಯವಸ್ಥೆ ಹೇಗಿತ್ತು ಎನ್ನುವಂತ ವಿಚಾರ ಇದೀಗ ಬಟಾ ಬಯಲಾಗಿದೆ. ಅಲ್ಲಿ ಪೊಲೀಸರೇ ಇರಲಿಲ್ಲ. ಅಲ್ಲಿ ಇದ್ದಂಥವ್ರು ಕೆಲವು ಮಂದಿ DNA event management company ಇತ್ತಲ್ಲ, ಅವರ ಖಾಸಗಿ ಭದ್ರತೆ ಅವರು ಇರ್ತಾರಲ್ಲ, ಅವರು ಕೆಲ ಮಂದಿ ಇದ್ರು ಬಿಟ್ರೆ ಹೆಚ್ಚಿನ ಪೊಲೀಸರು ಇರಲಿಲ್ಲ. ಸ್ವಲ್ಪ ಎಡವಟ್ಟಾಗಿದ್ರು ಕೂಡ ಒಂದು ಘೋರ ದುರಂತ ಸಂಭವಿಸುವಂತ ಸಾಧ್ಯತೆ ಇತ್ತು. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಂದ್ರೆ, ಘಟನೆಗೆ ಸಂಬಂಧಪಟ್ಟ ಹಾಗೆ ಮತ್ತೊಂದು ವಿಡಿಯೋ ಇದೀಗ ವೈರಲ್ ಆಗಿದೆ. ಆಟಗಾರರು ಸನ್ಮಾನವನ್ನ ಮುಗಿಸಿ ನಿರ್ಗಮಿಸುವಂತ ಸಂದರ್ಭದಲ್ಲಿ ಆಟಗಾರರನ್ನೇ ಹಿಡಿದು ಎಳೆದಾಡುವಂತ ಕೆಲಸವನ್ನ ಮಾಡಲಾಗಿದೆ. ಅಲ್ಲಿ ತಳ್ಳಾಟ, ನೂಕಾಟ ಎಲ್ಲವೂ ಕೂಡ ನಡೆದಿದೆ. ಒಂದು ಹಂತಕ್ಕೆ ಆ ಕಪ್ಪನ್ನ ಯಾರು ಎತ್ಕೊಂಡು ಹೋಗಿಬಿಡ್ತಾರೋ ಎನ್ನುವಂತ ಆತಂಕ ಆಟಗಾರರಲ್ಲಿ ಆವರಿಸಿಬಿಟ್ಟಿತ್ತು. ಅಷ್ಟರ ಮಟ್ಟಿಗೆ ಜನ ಅವನ ತಳ್ತಾ ಇದ್ದಾರೆ, ನೂಕ್ತಾ ಇದ್ದಾರೆ, ಅವರ ಕೈ ಹಿಡಿದು ಎಳಿತಾ ಇದ್ದಾರೆ, ಸೆಲ್ಫಿ ತಗೊಳ್ಳೋದಕ್ಕೆ ಮುಗಿಬೀಳ್ತಾ ಇದ್ದಾರೆ. ಆದರೆ ಅಭಿಮಾನಿಗಳನ್ನ ನಿಯಂತ್ರಿಸೋದಿಕ್ಕೆ ಹೇಳಿಕೊಳ್ಳುವಷ್ಟರ ಮಟ್ಟಿಗೆ ಪೊಲೀಸರು ಇಲ್ಲ. ಯಾಕೆ ಹೇಳಿ? ಅವತ್ತಿನ ಕಾರ್ಯಕ್ರಮಕ್ಕೆ ದೊಡ್ಡ ದೊಡ್ಡ ರಾಜಕಾರಣಿಗಳು ಬಂದಿದ್ದಾರೆ, ಅವ್ರ ಮಕ್ಕಳು ಮೊಮ್ಮಕ್ಕಳು ಬಂದಿದ್ದಾರೆ, ಕುಟುಂಬಸ್ಥರು ಬಂದಿದ್ದಾರೆ. ಹೀಗಾಗಿ ಪೊಲೀಸರೆಲ್ಲರೂ ಕೂಡ ಅವರನ್ನು ಸುತ್ತುವರೆದಿದ್ದಾರೆ. ಇಲ್ಲಿ ಆಟಗಾರರನ್ನೂ ಹೇಳೋರಿಲ್ಲ, ಕೇಳೋರಿಲ್ಲ, ಇತ್ತ ಅಭಿಮಾನಿಗಳನ್ನು ಕೂಡ ನಿಯಂತ್ರಿಸೋದಿಕ್ಕೆ ಯಾರೂ ಇಲ್ಲ ಎನ್ನುವಂಥ ಪರಿಸ್ಥಿತಿ ಇದೆ. ಸ್ವತಃ virat kohli ಅರಕ್ಷಣ ವಿಚಲಿತರಾಗ್ಬಿಟ್ರು. ಅವ್ರು ಮೊದಲೇ ವೇದಿಕೆಯಲ್ಲೇ virat kohli ಸಿಟ್ಟಾಗಿದ್ರಂತೆ. ಯಾಕಂದ್ರೆ ಅವ್ರು ನಿರೀಕ್ಷೆ ಮಾಡಿರ್ಲಿಲ್ಲ. ಕಾರ್ಯಕ್ರಮ ಅಂದಾಗ ಅಥವಾ ಸನ್ಮಾನಿಸುವ ಕಾರ್ಯಕ್ರಮ ಅಂದಾಗ ವೇದಿಕೆಯಲ್ಲಿ ನಾವು ಮಾತ್ರ ಇರ್ತೀವಿ. ಅಬ್ಬಬ್ಬ ಅಂದ್ರೆ CM siddaramaiah, DK shivakumar, ಯಾಕಂದ್ರೆ ಮುಖ್ಯಮಂತ್ರಿ DCM, ಒಂದಷ್ಟು ಸಚಿವರು ಇರಬಹುದು, ಈ KSC ಏನವರು ಇರಬಹುದು ಅಂತ ಅವ್ರು ನಿರೀಕ್ಷೆ ಮಾಡಿದ್ರು. ಆದ್ರೆ ಅವ್ರ ನಿರೀಕ್ಷೆ ಎಲ್ಲವೂ ಕೂಡ ಉಲ್ಟಾ ಪಲ್ಟಾ ಆಯ್ತು. ವೇದಿಕೆ ತುಂಬಾ ಜನ ತುಂಬಿ ತುಳುಕ್ತಾ ಇದ್ರು. ಯಾರು ಅವರೆಲ್ಲರೂ ಕೂಡ ರಾಜಕಾರಣಿಗಳ ಕುಟುಂಬಸ್ಥರು. siddaramaiah ಮೊಮ್ಮಗ, ಜಮೀರ್ ಅಹಮದ್ ಮಗ, ರಿಜ್ವಾನ್ ಅರ್ಷದ್ ಮಗ, ಇನ್ನು ಬೇಕಾದಷ್ಟು ಜನ ಎಲ್ಲರೂ ಕೂಡ ಇದ್ರು. ಅವರಲ್ಲಿ ಸೆಲ್ಫಿ ತಗೊಳಕ್ ಮುಗಿ ಬೀಳೋದು, ಅವ್ರ ಆಟೋಗ್ರಾಫ್ಗೆ ಮುಗಿ ಬೀಳೋದು, ಒಂದು ರೀತಿಯಲ್ಲಿ virat kohli ಅದನ್ನ ನೋಡೇ ಒಂದು ರೀತಿ ಆಶ್ಚರ್ಯಚಕಿತರಾಗಿ ಬಿಟ್ಟಿದ್ರು, ಜೊತೆ ಕೋಪಗೊಂಡು ಬಿಟ್ಟಿದ್ರು, ಇದು ಎಂಥ ಕಾರ್ಯಕ್ರಮದ ಅವ್ಯವಸ್ಥೆ ಅಂತ ಹೇಳಿ. ಹೀಗಾಗಿ ಆದಷ್ಟು ಬೇಗ ಕಾರ್ಯಕ್ರಮದಿಂದ ನಿರ್ಗಮಿಸಿದ್ರು. ಅದರ ಜೊತೆ ಮಳೆ ಕೂಡ ಬಂತು ಬಿಡಿ. ಇನ್ನೊಂದು ಕಡೆಯಿಂದ ಹೊರಗಡೆ ಬರ್ತಾ ಇದ್ದ ಹಾಗೆ ಈ ರೀತಿಯಾದಂಥ ವ್ಯವಸ್ಥೆ ಸ್ವಲ್ಪ ಎಡವಟ್ಟಾಗಿದ್ರೂ ಕೂಡ ಏನು ಬೇಕಾದರೂ ಆಗುವಂತ ಸಾಧ್ಯತೆ ಇತ್ತು. ನೋಡಿ, ಇದು ವಿಧಾನಸೌಧದ ಸಮೀಪ ಯಾವ ರೀತಿಯಾಗಿ ಭದ್ರತೆಯನ್ನು ಒದಗಿಸಲಾಗಿತ್ತು ಅನ್ನೋದನ್ನ ಈ ದೃಶ್ಯ ಇದೀಗ ಬಟಾ ಬಯಲು ಮಾಡಿದೆ. ಅದರ ನಡುವೆ siddaramaiah ತಮ್ಮಂತಾವು ಸಮರ್ಥನೆಯನ್ನ ಮಾಡ್ಕೊಳ್ತಾರೆ. ಇದರ ಜೊತೆಗೆ ಮತ್ತೊಂದು ವಿಚಾರ ಏನಪ್ಪಾ ಅಂದ್ರೆ, siddaramaiah ಸುಳ್ಳು ಕೂಡ ಇದೀಗ ಬಟಾ ಬಯಲಾಗಿದೆ. ನಾನು ಆರಂಭದಲ್ಲಿ ಹೇಳಿದ್ನಲ್ಲ, ಜವಾಬ್ದಾರಿಯಿಂದ ನುಣುಚಿಕೊಳ್ಳೋದಕ್ಕೆ ನಾ ಮುಂದು ತಾ ಮುಂದು ಅಂತ ಹೇಳಿ ಪ್ರಯತ್ನವನ್ನ ಪಡ್ತಿದ್ದಾರೆ. siddaramaiah ಮತ್ತೆ ಮತ್ತೆ ಅದೇ ಸ್ಟೇಟ್ಮೆಂಟ್ ಅನ್ನು ಕೊಡ್ತಿದ್ದಾರೆ, ನಾವು ಕಾರ್ಯಕ್ರಮ ಆಯೋಜನೆ ಮಾಡಿಲ್ಲ, KSCAನವರು ನಮಗೆ ಕರೆದ್ರು, ಆ ಕಾರಣಕ್ಕಾಗಿ ನಾನು ಬಂದೆ, ನನಗೆ ಹೆಚ್ಚಿನ ವಿಚಾರವೇ ಗೊತ್ತಿರಲಿಲ್ಲ, ನನಗೆ ಮುಖ್ಯ ಕಾರ್ಯದರ್ಶಿಯವರುಗಳು ಒಂದು ಮಾತನ್ನು ಹೇಳಿದ್ರು ಕಾರ್ಯಕ್ರಮ ಮಾಡ್ತಿದ್ದೀವಿ ಅಂತ ಹೇಳಿ ನಾನು ಓಕೆ ಎನ್ನುವ ರೀತಿಯಲ್ಲಿ ಹೇಳಿದೆ, ನನಗೆ ಆಹ್ವಾನಿಸಿದ್ದು KSCA ಅವರು, ಜೊತೆಗೆ ರಾಜ್ಯಪಾಲರನ್ನ ಆಹ್ವಾನಿಸಿದ್ದು ಕೂಡ KSCAನವರೇ ಎನ್ನುವಂಥ ಸ್ಟೇಟ್ಮೆಂಟ್ ಅನ್ನ siddaramaiah ಕೊಟ್ಟಿದ್ರು. ಇನ್ನೊಂದು ಕಡೆಯಿಂದ KSCA ಸ್ಪಷ್ಟವಾಗಿ ಹೇಳ್ತಾ ಇದೆ, ವಿಧಾನಸೌಧದ ಕಾರ್ಯಕ್ರಮಕ್ಕೂ ನಮಗೂ ಸಂಬಂಧ ಇಲ್ಲ, ರಾಜ್ಯ ಸರ್ಕಾರ ಸುಳ್ಳು ಹೇಳ್ತಾ ಇದೆ ಅಥವಾ ನಮ್ಮ ಮೇಲೆ ಎತ್ತು ಹಾಕ್ತಾ ಇದೆ ಎನ್ನುವ ರೀತಿಯಲ್ಲಿ ಅವ್ರು ಈಗಾಗಲೇ ಕೋರ್ಟ್ಗೊಂದು ರಿಟ್ ಅರ್ಜಿಯನ್ನು ಕೂಡ ಸಲ್ಲಿಸಿ ಬಿಟ್ಟಿದ್ರು. ಇದ್ರ ನಡುವೆ ಇದೀಗ ರಾಜಭವನದಿಂದ ಅಧಿಕೃತವಾದಂಥ ಸ್ಟೇಟ್ಮೆಂಟ್ ಬಂದಿದೆ. ಏನು, ನಾವು ಆರಂಭದಲ್ಲಿ ಆಟಗಾರರಿಗೆ ರಾಜಭವನದಲ್ಲೇ ಸನ್ಮಾನಿಸುವ ಕುರಿತಾಗಿ ಯೋಚನೆಯನ್ನ ಮಾಡಿದ್ವಿ, ಆದ್ರೆ ರಾಜ್ಯ ಸರ್ಕಾರ ಕಾರ್ಯಕ್ರಮವನ್ನ ಮಾಡುವಂತ ಪ್ಲಾನ್ ಅನ್ನ ಮಾಡ್ತು. ಅಷ್ಟು ಮಾತ್ರ ಅಲ್ಲ, ರಾಜ್ಯಪಾಲರನ್ನ ಔಪಚಾರಿಕವಾಗಿ ಆಹ್ವಾನಿಸಿದ್ದು ಮುಖ್ಯಮಂತ್ರಿಗಳೇ. ಮುಖ್ಯಮಂತ್ರಿಗಳು ಕರೆದಂತ ಕಾರಣಕ್ಕಾಗಿ ರಾಜ್ಯಪಾಲರು ಕಾರ್ಯಕ್ರಮಕ್ಕೆ ಅಟೆಂಡ್ ಆದ್ರು ಎನ್ನುವ ರೀತಿಯಲ್ಲಿ ರಾಜಭವನದ ಕಡೆಯಿಂದಲೇ ಇದೀಗ ಸ್ಟೇಟ್ಮೆಂಟ್ ಬಂದಿದೆ. ಅಲ್ಲಿಗೆ siddaramaiah ಸುಳ್ಳು ಇದೀಗ ಬಟಾಬೈಲಾಗಿದೆ, ಅಥವಾ ಸುಳ್ಳು ಹೇಳಿ ಸಿಕ್ಕಿಬಿದ್ದ ರೀತಿಯಲ್ಲಿ ಆಗಬಿಟ್ಟಿದೆ. ರಾಜ್ಯಪಾಲರು ನಾವಂತೂ ಆಹ್ವಾನಿಸಿಲ್ಲಪ್ಪ, KSC ಅವರು ಆಹ್ವಾನಿಸಿದ್ದು ಅಂತಿದ್ರು. ಆದ್ರೆ ಇದೀಗ ರಾಜಭವನ ಹೇಳ್ತಾ ಇದೆ ಇಲ್ಲ, siddaramaiah ಆಹ್ವಾನಿಸಿದ್ದು ಅಂತ. ಇದು ಮತ್ತೊಂದು ಪ್ರಮುಖವಾದಂಥ ಬೆಳವಣಿಗೆ. ಇದರ ನಡುವೆ ಹೈಕೋರ್ಟ್ನಲ್ಲಿ ಈಗಾಗಲೇ ಸ್ವಯಂ ಪ್ರೇರಿತವಾಗಿ ದೂರು ದಾಖಲಿಸಿಕೊಂಡಿತ್ತು ಕೋರ್ಟ್. ಇವತ್ತು ವಿಚಾರಣೆ ನಡೆಯಿತು. ಜೂನ್ 12ಕ್ಕೆ ವಿಚಾರಣೆಯನ್ನು ಮುಂದೂಡಿಕೆ ಮಾಡಲಾಗಿದೆ. ಮುಚ್ಚಿದ ಲಕೋಟೆಯಲ್ಲಿ ಉತ್ತರ ಸಲ್ಲಿಸುವಂತೆ ಕೋರ್ಟ್ ಸೂಚನೆ ಕೊಟ್ಟಿದೆ. ಹೀಗಾಗಿ 12ನೇ ತಾರೀಕಿನ ಕುರಿತಾಗಿ ಸಹಜವಾಗಿ ಕುತೂಹಲ ಇದೆ, ಕೋರ್ಟ್ ಇದನ್ನ ಯಾವ ರೀತಿಯಾಗಿ ಪರಿಗಣಿಸುತ್ತೆ ಅಂತ ಹೇಳಿ. ಈಗಾಗಲೇ RCB ಮ್ಯಾನೇಜ್ಮೆಂಟ್ನವರು ಕೂಡ ಕೋರ್ಟ್ನ ಅರ್ಜಿ ಸಲ್ಲಿಸಿದ್ದಾರೆ, ಆ ಕಡೆ KSC ಅವರು ಕೂಡ ಅರ್ಜಿ ಸಲ್ಲಿಸಿದ್ದಾರೆ. ಈ ರೀತಿಯಾಗಿ ಕೋರ್ಟ್ಗೆ ಬ್ಯಾಕ್ ಟು ಬ್ಯಾಕ್ ಒಂದಷ್ಟು ರಿಟ್ ಅರ್ಜಿಗಳೆಲ್ಲವೂ ಕೂಡ ಸಲ್ಲಿಕೆ ಆಗ್ತಾ ಇದೆ. ಅದಕ್ಕೆ ಸಂಬಂಧಪಟ್ಟಾಗ ಸ್ವಲ್ಪ ದಿನಗಳಲ್ಲೇ ಪ್ರಮುಖವಾದಂಥ ಬೆಳವಣಿಗೆ ಆಗತ್ತೆ. ಕೋರ್ಟ್ ಈಗಾಗಲೇ ರಾಜ್ಯ ಸರ್ಕಾರಕ್ಕೆ ಖಡಕ್ಕಾದಂಥ ಒಂದಷ್ಟು ಪ್ರಶ್ನೆಗಳನ್ನ ಕೇಳಿತ್ತು. ಹೀಗಾಗಿ ಅದಕ್ಕೆ ಉತ್ತರವನ್ನ ಮುಚ್ಚಿದ ಲಕೋಟೆಯಲ್ಲಿ ಕೊಡಿ ಎನ್ನುವ ರೀತಿಯಲ್ಲಿ ಕೋರ್ಟ್ ಹೇಳಿದೆ. ಇನ್ನೊಂದು ಕಡೆಯಿಂದ ಮೂರು ರೀತಿಯಾದಂಥ ತನಿಖೆ ನಡೀತಾ ಇದೆ. CID ತನಿಖೆ, ಜಿಲ್ಲಾಧಿಕಾರಿಗಳ ನೇತೃತ್ವದ ತನಿಖೆ, ನಿವೃತ್ತ ನ್ಯಾಯಮೂರ್ತಿಗಳ ತನಿಖೆ. ನೋಡೋಣ ತನಿಖೆ ಎಲ್ಲವೂ ಕೂಡ ಯಾವ ಹಂತಕ್ಕೆ ಹೋಗುತ್ತೆ, ಏನೆಲ್ಲ ಬೆಳವಣಿಗೆ ಆಗುತ್ತೆ ಅಂತ ಹೇಳಿ. ಒಟ್ಟಾರೆಯಾಗಿ ರಾಜ್ಯ ಸರ್ಕಾರ ಅಂತೂ ಇಕ್ಕಟ್ಟಿಗೆ ಸಿಕ್ಕಾಕೊಂಡಿದೆ. ವಿಲ ವಿಲ ಒದ್ದಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಯಾರು ಏನೇ ಹೇಳಿ ಈ 11 ಜನರ ಸಾವಿನ ಜವಾಬ್ದಾರಿಯನ್ನ, ಹೊಣೆಯನ್ನ ರಾಜ್ಯ ಸರ್ಕಾರವೇ ಹೊತ್ಕೊಳ್ಬೇಕಾಗತ್ತೆ. ಪ್ರಮುಖವಾಗಿ ಮುಖ್ಯಮಂತ್ರಿಗಳಾಗಿರುವಂಥ siddaramaiah, DCM ಆಗಿರುವಂಥ DK shivakumar, ಗೃಹ ಸಚಿವರಾಗಿರುವಂಥ ಪರಮೇಶ್ವರ್ ಅವರೇ ಜವಾಬ್ದಾರಿ ಆಗಬೇಕಾಗತ್ತೆ. ಇದು ಒಂದು ಬೆಳವಣಿಗೆ. ಮತ್ತೊಂದು ಕಡೆಯಿಂದ ರಾಜ್ಯ ಸರ್ಕಾರ ಇದೀಗ ಜನರ ಕೆಂಗಣ್ಣಿಗೆ ಗುರಿಯಾಗೋದಕ್ಕೆ ಕಾರಣ ಏನಪ್ಪಾ ಅಂದ್ರೆ, ತಕ್ಷಣವೇ ಈ ಹೊಣೆಗಾರಿಕೆಯನ್ನ ಪೊಲೀಸರ ಮೇಲೆ ಎತ್ತಾಕಿಬಿಟ್ರು. 5 ಮಂದಿಯನ್ನ ಅಮಾನತು ಮಾಡಲಾಯಿತು. ಇತಿಹಾಸದಲ್ಲೇ ಪ್ರಪ್ರಥಮ ಬಾರಿಗೆ ಎನ್ನುವಂತೆ ಕಮಿಷನರ್ ಆಗಿರುವಂತಹ ದಯಾನಂದ್ ಅವರನ್ನು ಕೂಡ ರಾಜ್ಯ ಸರ್ಕಾರ ಈಗಾಗಲೇ ಸಸ್ಪೆಂಡ್ ಮಾಡಲಾಗಿದೆ. ರಾಜ್ಯದ ಜನ ಈ ವಿಚಾರಕ್ಕೆ ಸಂಬಂಧಪಟ್ಟಾಗ ಆಕ್ರೋಶವನ್ನ ಹೊರಹಾಕ್ತಿದ್ದಾರೆ, ಪೊಲೀಸರು ಏನ್ ತಪ್ಪು ಮಾಡಿದ್ರು ಅಂತ. ಅದರ ನಡುವೆ DCP ಬರೆದಿದ್ದಂತ ಒಂದು ಪತ್ರವೂ ಕೂಡ ಹೊರಗಡೆ ಬರುತ್ತೆ. DCP ಸ್ಪಷ್ಟವಾಗಿ ಹೇಳಿದ್ರು, ನಾವು ಭದ್ರತೆಯನ್ನು ಒದಗಿಸೋದು ಕಷ್ಟ ಆಗತ್ತೆ, ಕಾರ್ಯಕ್ರಮಕ್ಕೆ ತರಾತುರಿ ಬೇಡ ಎನ್ನುವ ರೀತಿಯಲ್ಲಿ ರಾಜ್ಯ ಸರ್ಕಾರ ಆಗಲೂ ಕೂಡ ಒಂದು ರೀತಿಯಲ್ಲಿ ಮುಖಭಂಗ ಎನ್ನುವ ರೀತಿಯಲ್ಲಿ ಆಗಿತ್ತು. ಈಗ ಮತ್ತೊಂದು ಬೆಳವಣಿಗೆ ಆಗಿದೆ. ಈ 5 ಜನರನ್ನ ಅಮಾನತು ಮಾಡಲಾಗಿತ್ತಲ್ಲ, ಅದರಲ್ಲಿ ಒಬ್ರು ಪೂರ್ವ ವಿಭಾಗದ ಹೆಚ್ಚುವರಿ ಪೊಲೀಸ್ ಆಯುಕ್ತರಾಗಿದ್ದಂಥ ವಿಕಾಸ್ ಕುಮಾರ್, IPS ಅಧಿಕಾರಿ ವಿಕಾಸ್ ಕುಮಾರ್, ಈಗ ಅವರು ಕೇಂದ್ರ ಆಡಳಿತಾತ್ಮಕ ನ್ಯಾಯಮಂಡಳಿ CAT ಮೊರೆ ಹೋಗಿದ್ದಾರೆ. ಅದೊಂದು ರೀತಿಯಲ್ಲಿ ಕೋರ್ಟ್ ಇದ್ದ ರೀತಿಯಲ್ಲಿಯೇ CAT ಮೊರೆ ಹೋಗಿದ್ದಾರೆ, ನನ್ನ ಅಮಾನತು ಆದೇಶವನ್ನ ರದ್ದುಗೊಳಿಸಬೇಕು ಎನ್ನುವ ರೀತಿಯಲ್ಲಿ. ಸದ್ಯ CAT ಅರ್ಜಿಯ ವಿಚಾರಣೆಯನ್ನ ಎತ್ತಿಕೊಂಡಿದೆ. ರಾಜ್ಯ ಸರ್ಕಾರ ಇದಕ್ಕಾಗಿ ಇದೀಗ ನೋಟಿಸ್ ಅನ್ನ ಸರ್ವ್ ಮಾಡಿದೆ. ವಿಚಾರಣೆಯನ್ನ 12ಕ್ಕೆ ಮುಂದೂಡಿದೆ ಅಥವಾ ಅರ್ಜಿ ವಿಚಾರಣೆಯನ್ನ 12ಕ್ಕೆ ಮತ್ತೊಮ್ಮೆ ಕೈಗೆತ್ತಿಕೊಳ್ಳುತ್ತೆ. ಈ ಕೇಂದ್ರ ಆಡಳಿತಾತ್ಮಕ ನ್ಯಾಯಮಂಡಳಿ ಏನಾದರೂ ಅಮಾನತು ಆದೇಶವನ್ನ ರದ್ದುಗೊಳಿಸಿದ್ರೆ ರಾಜ್ಯ ಸರ್ಕಾರಕ್ಕದು ಬಹುದೊಡ್ಡ ಮುಖಭಂಗ ಆಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಇನ್ನು ಕಮಿಷನರ್ ದಯಾನಂದ್ ಅವರ ವಿಚಾರದಲ್ಲಿ ಅವರೇನೋ ಮೌನವಾಗಿದ್ದಾರೆ, ಆದ್ರೆ ಅವ್ರ ವಿಚಾರದಲ್ಲೂ ಕೂಡ ಕೇಂದ್ರ ಸರ್ಕಾರ ನಿರ್ಧಾರ ತೆಗೆದುಕೊಳ್ಳೋದಕ್ಕೆ ಅವಕಾಶ ಇದೆ. ಅವರು IPS ಅಧಿಕಾರಿ ಆಗಿರುವಂತಹ ಕಾರಣಕ್ಕೆ ಕೇಂದ್ರ ಸರ್ಕಾರದ ಅಡಿಯಲ್ಲಿ ಬರ್ತಾರೆ. ಹೀಗಾಗಿ ಕೇಂದ್ರ ಸರ್ಕಾರ ಇನ್ನು ಒಂದು ತಿಂಗಳ ಒಳಗಾಗಿ ಈ ವಿಚಾರದಲ್ಲಿ ನಿರ್ಧಾರ ತೆಗೆದುಕೊಳ್ಬಹುದು. ಅಮಾನತಿಗೆ ಸಂಬಂಧಪಟ್ಟ ಹಾಗೆ ರಾಜ್ಯ ಸರ್ಕಾರ ಸಕಾರಣ ಕೊಡಬೇಕಾಗತ್ತೆ, ಯಾಕೆ ಅಮಾನತು ಮಾಡಿದ್ವಿ ಅಂತ ಹೇಳಿ. ಸರಿಯಾದಂಥ ಕಾರಣವನ್ನು ಕೊಟ್ಟಿಲ್ಲ ಅಂತಾದ್ರೆ ಅಮಾನತನ್ನು ರದ್ದುಗೊಳಿಸುವಂತ ಅವಕಾಶ ಕೇಂದ್ರ ಸರ್ಕಾರಕ್ಕಿದೆ. ನೋಡೋಣ ಕೇಂದ್ರ ಸರ್ಕಾರ ಈ ವಿಚಾರದಲ್ಲಿ ಏನು ಮಾಡುತ್ತೆ ಎನ್ನುವ ರೀತಿಯಲ್ಲಿ. ಸದ್ಯಕ್ಕೆ ಇಷ್ಟೆಲ್ಲ ಬೆಳವಣಿಗೆ ಆಗ್ತಾ ಇದೆ. ನೋಡೋಣ ಮುಂದೆ ಏನೆಲ್ಲ ಆಗುತ್ತೆ ಅಂತ ಹೇಳಿ. ಆದ್ರೆ ಈ 11 ಜನರನ್ನ ಕಳೆದುಕೊಂಡಂತ ಕುಟುಂಬಸ್ಥರ ಆ ಸಂಕಟದ ಶಾಪ ಇದೆಯಲ್ಲ, ಇದು ರಾಜ್ಯ ಸರ್ಕಾರಕ್ಕೆ ತಟ್ಟೇ ತಟ್ಟುತ್ತೆ. ನಿಮ್ಗೆ ಏನನಿಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.